Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್, ಶೇರು, ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಶುಕ್ರವಾರ ರವೆ ರೊಟ್ಟಿ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀನಿ. ಅಂದರೆ ನನಗೆ ನಿನ್ನೆ ಅಕ್ಕಿ ನೆನೆ ಹಾಕೋದಕ್ಕೆ ಮರ್ತೋಗಿತ್ತು ದೋಸೆಗೆ. ಹಾಗೆ ಇವತ್ತು ಚಪಾತಿ ಮಾಡೋಣ ಅಂತಂದರೆ ನಿನ್ನೆ ಚಪಾತಿನೇ ಮಾಡಿದ್ದೆ ಅಲ್ಲ, ಮತ್ತು ಇವತ್ತು ಚಪಾತಿ ಬೇಡ ಅಂತೇಳಿ ಇವತ್ತು ರವೆ ರೊಟ್ಟಿ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀನಿ. ಹಾಗೆ ಶ್ರೇಯಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ ರವೆ ರೊಟ್ಟಿ ಅಂತಂದರೆ. ಹಾಗೆ ಮಾಮೂಲಿಯಾಗಿ ಮಾಡ್ತಾ ಇದ್ದೀನಿ. ಏನಿಲ್ಲ, ಈರುಳ್ಳಿ, ಮೊಸರು, ಆಮೇಲೆ ಕೊತ್ತಂಬರಿ ಸೊಪ್ಪು, ಏನು ಗೊತ್ತೇ ಇರುತ್ತಲ್ಲ ನಿಮಗೆ ರವೆ ರೊಟ್ಟಿ ಮಾಡೋದು, ಅದೇ ಥರ ಮಾಡ್ತಾ ಇದ್ದೀನಿ ಸಿಂಪಲ್ಲಾಗಿ. ಫುಲ್ ಮಾಡಲ್ಲ, ಒಂದು ಸ್ವಲ್ಪ ಮಾಡ್ತೀನಿ. ಅಂದರೆ ನಮ್ಮ ಮನೆಯವರಿಗೆ, ಶ್ರೇಯಿಗೆ ಇಬ್ಬರಿಗೆ ಮಾಡ್ತೀನಿ. ನನಗೆ ನನ್ನ ಮಗಳಿಗೆ ಆಮೇಲೆ ಮಾಡ್ಕೊಳ್ತೀವಿ. ಸ್ವಲ್ಪ ಇದು ಬಾಕ್ಸಿಗೆ ತಗೋಗ ತಗೊಂಡೋಗೋ ಹಾಗೆ ಮಾಡಿದ್ದೀನಿ. ಸ್ವಲ್ಪ ಜಾಸ್ತಿನೇ ಮೊಸರು ಹಾಕಿದ್ದೀನಿ. ಜಾಸ್ತಿ ಮೊಸರು ಹಾಕಿದ್ರೆ ತುಂಬ ಸಾಫ್ಟಾಗಿ ಬರುತ್ತಲ್ಲ, ಮೊಸರು ಹಾಕಿದ್ದೀನಿ. ಹಾಗೆ ತೆಳುವಾಗೆ ಮಾಡ್ತಾಯಿದ್ದೀನಿ. ದಪ್ಪ ಆದರೂ ಕೂಡ ಅದು ತಿನ್ನೋದಕ್ಕೆ ಚೆನ್ನಾಗಾಗಲ್ಲ. ಚಟ್ನಿ ಕೂಡ ರೆಡಿಯಾಗಿದೆ. ಹಾಗೆ ಇದು ಎರಡು ದಿನದ ವ್ಲಾಗ್ ಆಗಿರುತ್ತೆ. ಶುಕ್ರವಾರ ಮತ್ತು ಶನಿವಾರದ ಎರಡು ದಿನದ ವ್ಲಾಗ್ ಆಗಿರುತ್ತೆ. ಇದು ಶುಕ್ರವಾರದ ವ್ಲಾಗು. ಶ್ರೇಯು ಸ್ನಾನಕ್ಕೆ ಹೋಗಿದ್ದಾನೆ. ಸ್ನಾನ ನಾನೇ ಮಾಡಿಸ್ಬೇಕು, ಇವಾಗ ತಾನೇ ಹೋಗಿದ್ದಾನೆ. ಸ್ನಾನ ಮಾಡಿಸ್ಬಿಟ್ಟು ಆಮೇಲೆ ದೇವ್ರ ಪೂಜೆ ಮಾಡ್ತಾನೆ. ದೇವ್ರ ಪೂಜೆ ಮಾಡಿ ರೆಡಿಯಾಗಿ ತಿಂಡಿ ತಿಂದು ಹೊರಡ್ತಾನೆ. ನೋಡಿ, ನೈಟೆಲ್ಲ ಮಳೆ ಬಂದಿತ್ತಲ್ಲ, ಫುಲ್ ಹೊರಗಡೆ ಎಲ್ಲ ನೀರು ನಿಂತಿದೆ. ಇವಾಗ ಮಾಪ್ ತಗೊಂಡು ಎಳಿಬೇಕು. ಶ್ರೇಯನು ಸ್ಕೂಲಿಗೆ ಕಳಿಸ್ಬಿಟ್ಟು ಈ ಕೆಲಸ ಮಾಡ್ತೀನಿ. ರೆಡಿಯಾಗಿದ್ದಾನೆ ಸ್ಕೂಲಿಗೆ. ಅವನಾಗೆ ಐದು ನಿಮಿಷ ಮೊದಲೇ ರೆಡಿ ಆಗಿಬಿಡ್ತಾನೆ. ಬೇಗ ಹೋಗಿ ನಿಂತ್ಕೊಳ್ಳೋಣ ಅಂತಾನೆ. ಸುಮ್ಮನೆ ಅಲ್ಲಿಗೆ ಹೋಗಿ ಏನಕ್ಕೆ ನಿಂತ್ಕೊಳ್ಳೋದು ಅಂತೇಳಿ ಇಲ್ಲೇ ಹೊರಗಡೆ ನಿಲ್ಸ್ಕೊಂಡಿರ್ತೀನಿ. ಮಳೆ ಎಲ್ಲ ಬೀಳ್ತಾ ಇದೆ, ಸ್ವೆಟ್ರ್ ಹಾಕ್ಕೊಂಡು ಹೋಗು ಅಂತಂದರೆ ಬೇಡ, ನನಗೆ ಅಲ್ಲಿ ಸೆಕೆ ಆಗುತ್ತೆ ಅಂತಾನೆ. ಅವ್ನು ಸ್ವಲ್ಪ ಯಾವಾಗಲೂ ಹಂಗೆ ಸ್ವೆಟ್ರ್ ಗಿಟ್ರ್ ಹಾಕ್ಕೊಂಡು ಹೋಗೋದು ಅಂತಂದರೆ ಆಗಲ್ಲ ಅವನಿಗೆ. ನೈಟೆಲ್ಲ ಫುಲ್ ಮಳೆ ಬಂದಿತ್ತು, ಆದರೂ ಕಡಿಮೆ ಆಗಿಲ್ಲ, ಚಿಕ್ಕದಾಗಿ ಇನ್ನು ಬೀಳ್ತಾನೆ ಇದೆ. ಏನು ನಮ್ಮ ಕಡೆ ಜಿಮ್ರ್ತಾ ಇದೆ ಅಂತೀವಲ್ಲ, ಆ ಥರ ಜಿಮ್ರ್ತಾ ಇದೆ, ಚಿಕ್ಕದಾಗಿ ಮಳೆ ಬೀಳ್ತಾನೆ ಇದೆ. ಗಾಳಿನೂ ಇದೆ, ಸಿಕ್ಕಾಪಟ್ಟೆ ಗಾಳಿ ಕೂಡ ಬೀಸ್ತಾ ಇದೆ. ಇನ್ನು ಇದು ಶನಿವಾರದ ವ್ಲಾಗ್ ಆಗಿರುತ್ತೆ. ಆಮೇಲೆ ಶುಕ್ರವಾರ ಏನು ವ್ಲಾಗ್ ಮಾಡೋದಕ್ಕೆ ಹೋಗಿಲ್ಲ. ಸ್ವಲ್ಪ ಬಟ್ಟೆ ಎಲ್ಲ ವಾಶ್ ಮಾಡೋದಿತ್ತು, ಒಣಗಿಸೋದಿತ್ತು. ಈ ಮಳೆ ಇರೋ ಕಾರಣ ಒಂದ್ಸರಿ ಒಣಗಿಸೋದು ತೆಗೆಯೋದು, ಒಣಗಿಸೋದು ತೆಗೆಯೋದು ಆಗುತ್ತೆ. ಹಾಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ರಂಗೋಲಿ ಎಲ್ಲ ಹಾಕಿದ್ದೀನಿ. ಸ್ನಾನ ಕೂಡ ಆಗಿದೆ. ನೋಡಿ, ಈ ಥರ ರಂಗೋಲಿ ಹಾಕಿದ್ದೀನಿ. ಟೈಮ್ ತಗೊಂಡ್ರೆ ಹಾಕೋ ಹಾಕಿದ್ರೆ ಚೆನ್ನಾಗಿ ಹಾಕ್ಬೋದು ಇನ್ನೂ. ಶನಿವಾರ ಅಲ್ವಾ, ವಾರ ಅಂದರೆ ಸಿಕ್ಕಾಪಟ್ಟೆ ಗಡಿಬಿಡಿಯಾಗಿರುತ್ತೆ. ಇನ್ನು ತಿಂಡಿ ಎಲ್ಲ ಮುಗಿಸ್ಕೊಂಡು ಇವಾಗ ಕೆಸಿನ ಸೊಪ್ಪಿನ ಪಲ್ಯ ಮಾಡೋಣ ಅಂತೇಳಿ ರೆಡಿ ಮಾಡ್ತಾಯಿದ್ದೀನಿ.
ಫ್ರೆಂಡ್ಸ್, ಇದು ವಾಟೆ ಹುಳಿ ಸಿಪ್ಪಿ ಅಂತೀವಿ ನಮ್ಮ ಕಡೆಗೆ, ನಮ್ಮ ಕಡೆ ಸಿಗುತ್ತೆ ಇದು. ಇವಾಗ ಕೆಸ ಮಾಡ್ತಾ ಇದ್ದೀನಲ್ಲ, ಅದಕ್ಕೆ ಸ್ವಲ್ಪ ಕೈಗೆಲ್ಲ ಹಚ್ಕೋಬೇಕು, ಇಲ್ಲ ಅಂತಂದರೆ ಕೈಯೆಲ್ಲ ತುರ್ಕಿ ಬಂದ್ಬಿಡುತ್ತೆ. ನಮ್ಮ ಮನೆಯವ್ರ ಫ್ರೆಂಡ್ ಊರಿಗೆ ಹೋಗಿದ್ರು, ಅವ್ರಿಗೆ ಹೇಳಿದರು ಕೆಸಿನ ಸೊಪ್ಪಿನ ತಗೋಬಾ ಅಂತೇಳಿ, ಕೆಸಿನ ಸೊಪ್ಪು ತಗೊಬಂದಿದ್ದಾರೆ. ಹೀಗೆ ಏನಾದ್ರು ಫ್ರೆಂಡ್ಸ್ ಹೋದರೆ ಏನಾದ್ರು ಊರ ಕಡೆ ಸ್ಪೆಷಲ್ ಏನಾದರೂ ಇವಾಗ ಕರಡಿ ಸೊಪ್ಪು ಅಂತೀವಿ, ಕೈ ಇರುತ್ತಲ್ಲ ಕರಡಿ ಸೊಪ್ಪು, ಆಮೇಲೆ ಈ ಥರ ಕೆಸುವಿನ ಸೊಪ್ಪು, ಈ ಥರ ಏನಾದರೂ ತಗೊಬರೋಕೆ ಹೇಳೋದು. ಅವಾಗವಾಗ ಊರ ಕಡೆ ನೆನಪಾಗುತ್ತಲ್ಲ. ಈ ಬೆಂಗಳೂರು ಬೆಂಗಳೂರು ಅಂದರೆ ಬೆಂಗ್ ಬೆಂಗಳೂರಲ್ಲಿ ಬರೀ ತರಕಾರಿಗಳನ್ನ ಕೊಂಡ್ಕೊಂಡು ತಿಂದು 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 ನಮಗೂ ಬೇಜಾರಾಗಿರುತ್ತೆ. ಈ ಥರ ಏನಾದರೂ ಅಪರೂಪಕ್ಕೊಮ್ಮೆ ಊರ ಕಡೆದು ಏನಾದರೂ ತಿಂಡಿ ನೆನಪಾಗಿರುತ್ತಲ್ಲ, ಆವಾಗ ಹೋಗಿದರೆ ನೆನಪಾದರೆ ತಗೋಬಾ ಅಂತೇಳಿ ಹೇಳೋದು, ತಗೊಬರ್ತಾರೆ. ಪಾಪ ಅವರೆಲ್ಲ ಕ್ಲೀನ್ ಮಾಡಿನೇ ಕೊಟ್ಟು ಕಳಿಸಿದ್ದಾರೆ. ಏ ಮುಟ್ಬಾರ್ದು, ಕೈ ತುರ್ಕಿ ಬರುತ್ತೆ. ಕ್ಲೀನ್ ಮಾಡಿ ಕೊಟ್ಟು ಕಳಿಸಿದ್ದಾರೆ ಎಲ್ಲ, ನಾನು ಹೆಚ್ಕೊಳ್ಳೋದಷ್ಟೇ ಇದೆ. ಇದ್ರ ಮೇಲ್ಗಡೆ ಈ ಥರ ಹಿಂಗೆ ಸಿಪ್ಪೆ ಎಲ್ಲ ಬರುತ್ತಲ್ಲ, ಅದನ್ನೆಲ್ಲ ತೆಗೆದು ಮುಟ್ಬೇಡ, ಕೈ ತುರ್ಕೆ ಬಂದ್ಬಿಡುತ್ತೆ.
ತಿನ್ನು ಅಮ್ಮ ತಿನ್ನು.
ಆಮೇಲೆ ಇದು ಮೇಲ್ಗಡೆ ಏನು ಥರ ನಾರಿರುತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿ ಕೊಟ್ಟು ಕಳಿಸಿದ್ದಾರೆ. ನಾನೇನಿಲ್ಲ, ಹೆಚ್ಚಿ ಅಡುಗೆ ಮಾಡೋದಷ್ಟೇ. ಪಾಪ ಸೂಜಿ ಮೆಣಸು ಕೂಡ ಕೊಟ್ಟು ಕಳಿಸಿದ್ದಾರೆ, ಆಮೇಲೆ ತೋರಿಸ್ತೀನಿ ಸೂಜಿ ಮೆಣಸು. ಆಮೇಲೆ ಇವಾಗ ವಾಟೆ ಹುಳಿ ಅಂತ ತೋರಿಸ್ರಲ್ಲ, ಅದನ್ನು ಕೊಟ್ಟು ಕಳಿಸಿದ್ದಾರೆ. ಹ್ಞೂ ಹಾಂ
Look at me,
ಹಾಂ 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 ಉಮ್ಮಿ, ಹಾಂ ಉಮ್ಮಿ ಆಗುತ್ತೆ, ಮುಟ್ಟಬಾರ್ದು ಮುಟ್ಟಬಾರ್ದು.
huh?
ಹಾಂ ಹಾಂ ಯಾರು ಮುಟ್ತಾರಲ್ಲ ಅವ್ರಿಗೆ ಹೊಡ್ತಾ. ಹಾಂ ಹ್ಞೂ ಹ್ಞೂ ಹ್ಞೂ
ಅಮ್ಮ ಪುಟ್ಟನೆ ಬರು ಪುಟ್ಟನೆ ಕೊಡು.
ಹ್ಞೂ ಹಾಂ ನಾನು ಕಟ್ಟ ಮಾಡ್ತೀನಿ. ಹಾಂ ಮುಟ್ಟಬಾರ್ದು, ಕೈ ಹುಮ್ಮಿ ಆಗ್ಬಿಡ್ತೈತೆ ಆಮೇಲೆ. ಹ್ಞೂ ರೊಟ್ಟಿ ಮಾಡ್ಬೇಕೇನ ಇವತ್ತು?
ಹ್ಞೂ
ಅಕ್ಕಿ ರೊಟ್ಟಿ ಬೇಕಾ?
ಅಕ್ಕಿ ರೊಟ್ಟಿ ಬೇಡ, ಬರೀ ಗಟ್ಟಿಯಾಗಿರೋ ರೊಟ್ಟಿ ಬೇಕು.
ಮತ್ತೆ <laughs> ಅದೇ ಅಕ್ಕಿ ರೊಟ್ಟಿ.
ಹಾಂ ಅದೇ ಅವಾಗ ಆಯಿ ಇದು ಕೊಡ್ ಕೊಡಿಸ್ತಲ್ಲ
ಹಾಂ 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 ಆಯಿ ಕೊಟ್ಟು ಕಳ್ಸಿದ?
ರೊಟ್ಟಿ.
ಹಾಂ, ಆಯಿ ಮಾಡಿದ್ದು ಅಕ್ಕಿ ರೊಟ್ಟಿ, ಅದೇ ಅಕ್ಕಿ ರೊಟ್ಟಿ.
ಅಮ್ಮ ನಾನು
ಅಲ್ಲಿ ಹೋಗ್ತಾ ಇದ್ದಾಗ ಬೆಂಗಳೂರಲ್ಲಿ
ಹ್ಞೂ ಬೆಂಗಳೂರಿಗೆ ಹೋಗ್ತಾ ಇದ್ದಾಗಲ್ಲ, ಬೆಂಗಳೂರಿಂದ ಬರ್ತಾ ಇದ್ದಾಗ.
ತಿಂದೆ.
ನಿಂಗೂ ಆಯಿರು ಕೊಟ್ಟಿರೋ ರೊಟ್ಟಿ ಬೇಕಾ?
ಅದೇ
ತಿಂದೆ.
ಹಾಂ,
ಟೇಸ್ಟಿ.
ಸ್ವಲ್ಪ ಬಾಡೋಗಿದೆ, ನಿನ್ನೆ ತಂದಿರೋದಲ್ಲ, ನಿನ್ನೆ ತಂದಿರೋದು, ನಿನ್ನೆ ಮಾಡಿಲ್ಲ ಅಂದರೆ ಅವರು ಮೊನ್ನೆ ಮೊನ್ನೆ ಕಟ್ ಮಾಡಿರೋದಲ್ಲ, ಅದಕ್ಕೆ ಸ್ವಲ್ಪ ಒಂಥರ ಆಗಿದೆ.
ಮಮ್ಮಿ ಇದು ಆಯಿ ಕೊಂಡು ಕಳಿಸ್ತಿರೋದು. ಮಮ್ಮಿ ಇದು ಆಯಿ ಕಳಿಸ್ಕೊಡೋದು.
ಆಯಿ ಕೊಟ್ಟು ಕಳಿಸಿಲ್ಲ, ಲೊಕೇಶನ್ ಇದ್ದಾರಲ್ಲ, ಲೊಕೇಶನ್ನ ಊರಿಗೆ ಹೋಗಿದ್ರಲ್ಲ ಅವರು.
ಹ್ಞೂ ಅಂಕಲ್
ಹ್ಞೂ
ಊರಿಗೆ ಹೋಗಿ ಊರಿಗೆ ಹೋಗಿ ತಂದಿದ್ವಾ?
ಊರಿಗೆ ಹಾಂ ಊರಿಗೆ ಹೋಗಿದ್ರಲ್ಲ, ಡ್ಯಾಡಿ ತರೋಕೆ ಹೇಳಿದ್ರಂತೆ.
ಹ್ಮ್.
ಅವರಮ್ಮ ಎಲ್ಲ ಕ್ಲೀನ್ ಮಾಡಿ ಕೊಟ್ಟು ಕಳ್ಸ್ಯಾರ.
ಹುಟ್ಟು ಹುಲಮ್ಮ ಹುಲು ಅಪ್ಪ ಹುಳುತ್ತೇನ.
ಹ್ಞೂ ಅಂಬ ಹುಲ್ಲು, ಅಂಬ ಹುಲ್ಲ ಇದು.
ಹಾ, ಅಮ್ಮ ಹುಲು ಕೂಡು.
ಅಂಬ ಹುಲ್ಲಲ್ಲ ಮಗಳೇ ಇದು, ಅಂಬ ತಿನ್ನಲ್ಲ ಇದನ್ನ.
ಅಮ್ಮ.
ಇದನ್ನ ಒಂದೆರಡು ಸರಿ ಕ್ಲೀನಾಗಿ ವಾಶ್ ಮಾಡ್ಕೋಬೇಕಾಗುತ್ತೆ. ಇದು ಇಷ್ಟೋ ತನಕ ತುರ್ಕೆ ಬರಲಿಲ್ಲ, ಕೈ ಹುಳಿ ಎಲ್ಲ ಹಚ್ಕೊಂಡಿದ್ದೆಲ್ಲ. ಇವಾಗ ನೀರು ಕೈಗೆ ಮುಟ್ಸಿದ್ದೆ ಅಲ್ಲ, ಅದಕ್ಕೆ ಹುಳಿ ಎಲ್ಲ ಕೈಲಿರೋ ಹುಳಿ ಎಲ್ಲ ಹೋಯ್ತು. ಇವಾಗ ಇವಾಗ ಸ್ವಲ್ಪ ಸ್ವಲ್ಪ ತುರ್ಕಿ ಸ್ಟಾರ್ಟ್ ಆಗ್ತಾ ಇದೆ. ಇವಾಗ ಇದನ್ನ ಬೇಯಲಿಕ್ಕೆ ಇಡ್ತಾ ಇದ್ದೀನಿ. ದೊಡ್ಡ ಪಾತ್ರೆಯಲ್ಲೇ ಇಡ್ತಾ ಇದ್ದೀನಿ, ಅದು ಬೇಯೋ ತನಕ ಕಡಿಮೆ ಆಗುತ್ತೆ. ಇದಕ್ಕೆ ನೀರೇನು ಹಾಕೋದು ಬೇಡ, ಅದೇ ನೀರು ಇಟ್ಕೊಂಡು ಬೇಯುತ್ತಲ್ಲ. ಉಪ್ಪು ಮತ್ತು ಹುಳಿ, ಹುಳಿ ಸ್ವಲ್ಪ ಜಾಸ್ತಿನೇ ಹಾಕಬೇಕಾಗುತ್ತೆ, ಇಲ್ಲ ಅಂತಂದರೆ ತಿನ್ನೋಕ್ಕಾಗಲ್ಲ, ಬಾಯೆಲ್ಲ ತುರ್ಕಿ ಬಂದ್ಬಿಡುತ್ತೆ. ಇಲ್ಲ ಅಂತಂದರೆ ತಿಂದಮೇಲಾದರೂ ತುರ್ಕಿ ಬರುತ್ತೆ.
ಅಕ್ಕಿ ಹುರ್ಕೊಂಡಿದ್ದಾಯಿತು. ಇವಾಗ ಇದೇ ಸೂಜಿ ಮೆಣಸು, ಸೂಜಿ ಮೆಣಸು ಅಥವಾ ಜೀರಿಗೆ ಮೆಣಸು ಎಲ್ಲ ಅಂತ ಕರೀತಾರೆ. ಇದು ಹಣ್ಣಾಗಿರೋದು, ಇದು ಕಾಯಿ ಸಿಕ್ಕಾಪಟ್ಟೆ ಖಾರ ಇರುತ್ತೆ. ಇಷ್ಟನ್ನು ಹಾಕ್ತೀನಿ, ಬೇಕಾಗುತ್ತೇನೋ, ಯಾಕಂದರೆ ಸುಮಾರಿದೆ ಅಲ್ಲ, ಅದಕ್ಕೋಸ್ಕರ.
ತುಂಬ ಖಾರ ಮಾಡಿದ್ರೂ ನನ್ನ ಮಗ ತಿಂತಾನೆ, ಅದಕ್ಕೆ ಸ್ವಲ್ಪ ನೋಡಿಬಿಟ್ಟು ಖಾರ ಹಾಕಬೇಕು. ಇದಕ್ಕೆ ಮತ್ತೆ ಇನ್ನೇನು ಹಸಿಮೆಣಸೆಲ್ಲ ಏನೂ ಹಾಕಲ್ಲ, ಇದನ್ನು ಡ್ರೈ ಫ್ರೈ ಮಾಡ್ಕೊ. ಇವಾಗ ನೋಡಿ ಫುಲ್ ಇತ್ತಲ್ಲ, ಇವಾಗ ಇಷ್ಟೇ ಇಷ್ಟಾಗಿದೆ. ಇನ್ನು ಚೆನ್ನಾಗಿ ಕರಗಬೇಕು, ಅದೇನೋ ಕರಗಿಲ್ಲ, ಕರಗಬೇಕು ಸಖತ್ತಾಗಿ. ಹಾಗೆ ಮುಚ್ಚಿಡ್ತೀನಿ, ಮುಚ್ಚಿಟ್ರೆ ಬೇಗ ಕರಗುತ್ತೆ, ಬೇಯುತ್ತೆ. ಬೆಳ್ಳುಳ್ಳಿ, ಅಕ್ಕಿ, ಸೂಜಿ ಮೆಣಸು, ಆಮೇಲೆ ಬೆಳ್ಳುಳ್ಳಿಯನ್ನು ಹುರ್ಕೊಂಡಿದ್ದೆಲ್ಲ ಅದನ್ನು ಈ ಥರ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ರುಬ್ಬಿಕೊಂಡು ಇದಕ್ಕೆ ಹಾಕಬೇಕು. ಇಲ್ಲ ಅಂತಂದರೆ ಸೂಜಿ ಮೆಣಸು ಜಾಸ್ತಿ ಇದ್ದರೆ ಅದನ್ನು ಸ್ವಲ್ಪ ಕ್ರಷ್ ಮಾಡಿ, ಅಂದರೆ ಈ ಕುಟಾಣಿಯಿಂದ ಜಸ್ಟ್ ಜಜ್ಜಿ ಕೂಡ ಹಾಕಿದ್ರು ಕೂಡ ಅದು ಬಾಯಿಗೆ ಸಿಗ್ತಾ ಇದ್ರೆ ಚೆನ್ನಾಗಿರುತ್ತೆ. ಇದು ನನ್ನ ಮಗ ತಿಂತಾನಲ್ಲ ಅನ್ನೋ ಕಾರಣಕ್ಕೆ ನಾನು ಫುಲ್ ಸ್ಮ್ಯಾಶ್ ಮಾಡಿ ಎಷ್ಟು ಬೇಕೋ ಖಾರ ಅಷ್ಟೇ ಹಾಕಿದ್ದೀನಿ. ಆಗಲೇ ಅದು ಘಮ ಘಮ ಅಂತ ಬರ್ತಾ ಇದೆ. ಬೆಳ್ಳುಳ್ಳಿ ಜಾಸ್ತಿ ಹಾಕ್ಬೇಕು, ಬೆಳ್ಳುಳ್ಳಿ ಜಾಸ್ತಿ ಆದರೆ ಹಾಕಿದ್ರೆ ಇದಕ್ಕೆ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಚೆನ್ನಾಗಿ ಬೆಂದಿದೆ. ಇದಕ್ಕೆ ಲಾಸ್ಟಲ್ಲಿ ಸಾಸಿವೆ ಮತ್ತು ಬೆಳ್ಳುಳ್ಳಿಯನ್ನು ಒಗ್ಗರಣೆ ಕೊಟ್ಬಿಟ್ರೆ ಮುಗೀತು. ಹಾಗೆ ರೊಟ್ಟಿ ಮಾಡೋದು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ರೊಟ್ಟಿ ರೆಡಿ ಆಗ್ತಾ ಇದೆ. ರೊಟ್ಟಿ ರೆಡಿ ಆಗಿದೆ. ರೊಟ್ಟಿ ಜೊತೆಗೆ ಕೆಸುವಿನ ಸೊಪ್ಪಿನ ಪಲ್ಯ. ಸೂಪರ್ ಕಾಂಬಿನೇಷನ್ ಫ್ರೆಂಡ್ಸ್ ಇದು, ರೊಟ್ಟಿ ಕೆಸುವಿನ ಸೊಪ್ಪಿನ ಪಲ್ಯ. ನಾನು ಮಧ್ಯಾಹ್ನಕ್ಕೆ ಮಾಡ್ತಾಯಿದ್ದೀನಿ, ಬೆಳಗ್ಗೆ ಮಾಡಬೇಕಿತ್ತು. ಬೆಳಗ್ಗೆ ದೋಸೆ ಮಾಡಿದೆ, ಬೆಳಗ್ಗೆ ಇದೆಲ್ಲ ಮಾಡೋಕ್ಕಾಗಲ್ಲ ಅಂತೇಳಿ ದೋಸೆ ಮಾಡಿದೆ. ಇವಾಗ ಮಧ್ಯಾಹ್ನಕ್ಕೆ ಮಾಡ್ತಾಯಿದ್ದೀನಿ. ರೊಟ್ಟಿ ಮತ್ತು ಇರುತ್ತೆ, ಸಂಜೆಗೂ ಸ್ವಲ್ಪ ರೈಸ್ ಏನಾದರೂ ಮಾಡ್ಕೊಂಡ್ರಾಯ್ತು ಅಂತೇಳಿ ಇವಾಗಲೇ ಮಧ್ಯಾಹ್ನಕ್ಕೆ ಮಾಡಿದೆ. ಚೆನ್ನಾಗಾಗಿದೆ ಫ್ರೆಂಡ್ಸ್, ಸೂಪರಾಗಿದೆ. ಆದರೆ ಇನ್ನೊಂದು ಸ್ವಲ್ಪ ಖಾರ ಆಗಬೇಕಿತ್ತು. ಖಾರ ಮಾಡಿದ್ರೆ ನನ್ನ ಮಗ ತಿನ್ನಲ್ಲ ಅಂತೇಳಿ ಸ್ವಲ್ಪ ಖಾರ ಕಡಿಮೆ ಹಾಕಿದೆ. ಚೆನ್ನಾಗಾಗಿದೆ.
ಇನ್ನು ಸಂಜೆ ಟೈಮ್ಗೆ ನಮ್ಮ ಮನೆಯವ್ರಿಗೆ ಮತ್ತು ನನ್ನ ಮಕ್ಕಳಿಗೆ ಪಪಾಯ ಕಟ್ ಮಾಡಿಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿತ್ತು, ತುಂಬ ಸ್ವೀಟಾಗಿತ್ತು. ಹಾಗೆ ವ್ಲಾಗನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಸಿಗ್ತೀನಿ ಫ್ರೆಂಡ್ಸ್ ಮುಂದಿನ ವ್ಲಾಗಲ್ಲಿ. Thank you.